ಇವತ್ತಿನ ದಿನ ಐನಾಪುರದ ತಾಲೂಕು ಕಾಗವಾಡ, ಡಿಸ್ಟಿಕ್ ಬೆಳಗಾವ್, ಪ್ರಾದೇಶಿಕ ಅರಣ್ಯ ವಲಯ ಅಥಣಿಯವರ ಸಿದ್ದೇಶ್ವರ ಸಸ್ಯೋದ್ಯಾನ, ಸಿದ್ದೇಶ್ವರ ಸಸ್ಯೋದ್ಯಾನಕ್ಕೆ ಬಂದಿದ್ದೇವೆ. ಸಿದ್ದೇಶ್ವರ ಸಸ್ಯೋದ್ಯಾನ ಬಹಳ ಸುಂದರವಾದಂಥ ಸಸ್ಯೋದ್ಯಾನ, ಬಹಳ ಸುಂದರವಾಗಿ ನಿರ್ಮಾಣ ಮಾಡಲಾಗಿದೆ. ಪ್ರಾದೇಶಿಕ ವಲಯ ಅಥಣಿ ಸಿದ್ದೇಶ್ವರ ಸಸ್ಯೋದ್ಯಾನ ಐನಾಪುರ್ ಹಸಿರು ಗ್ರಂಥಾಲಯ ಅಂತ ಮಾಡಿದ್ದಾರೆ. ಸಿದ್ದೇಶ್ವರ ಸಸ್ಯೋದ್ಯಾನ ಐನಾಪುರ್ ಹಸಿರು ಗ್ರಂಥಾಲಯ. ಕೆರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಕೃತಕವಾದಂಥ ಕೆರೆ, ಕೃತಕವಾದಂಥ ಕೆರೆಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬಹಳಷ್ಟು ಗಿಡಗಳನ್ನು, ಎಲ್ಲ ಥರದ ಗಿಡಗಳನ್ನು ಇಲ್ಲಿ ನೆಡಲಾಗಿದೆ. ವಿಶ್ವಗುರು ಬಸವಣ್ಣವರ ಒಂದು ವಚನ ಕೂಡ ಇಲ್ಲಿ ಬರೆದಿದ್ದಾರೆ. ಚಂದನದ ಸನ್ನಿಧಿಯಲ್ಲಿ ಪರಿಮಳ ತಾಗಿ ಬೇವು ಬೊಬ್ಬುಳಿ ತೆರವು ಗಂಧಗಳಾಗವೆ, ಗಿರಿಗಳ ಮೇಲೆ ಹಲವು ತರು ಮರಾದಿಗಳಿದ್ದು ಶ್ರೀಗಂಧದ ಸನ್ನಿಧಿಯಲ್ಲಿ ಪರಿಮಳ ಆಗವೆ ಅಂತೇಳಿ ಬಹಳ ಸುಂದರವಾದಂಥದ್ದನ್ನು ಬರೆದಾರೆ. ಡಿಫ್ರೆಂಟಾಗಿ ಸಸ್ಯೋದ್ಯಾನ ಕಾಣ್ತೀವಿ. ಇದರಲ್ಲಿ ಭಾರತೀಯ ಸಂವಿಧಾನದ ಅನುಚ್ಛೇದ 51A sub class 5 ಬರೆದಿದ್ದಾರೆ. ಇದು ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಬರುತ್ತದೆ. ಅನುಚ್ಛೇದ 51A ಮತ್ತು G ಬರೆದಾರೆ. ಏನಂತ ಬರೆದಿದ್ದಾರೆ ಅಂದರೆ, ಅರಣ್ಯಗಳು, ಸರೋವರಗಳು, ನದಿಗಳು, ವನ್ಯಜೀವಿಗಳಂತೆ ನೈಸರ್ಗಿಕ ಪರಿಸರವನ್ನು ಉಳಿಸಿ ಬೆಳೆಸುವುದರೊಂದಿಗೆ ಸಮಸ್ತ ಜೀವಿಗಳಿಗೆ ಅನುಕಂಪ ಹೊಂದಿರುವುದು ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಕರ್ತವ್ಯ ಅಂತ ನಮೂದನೆ ಮಾಡಿದ್ದಾರೆ. ಇದು ಬೋರ್ಡನ್ನು ಹಾಕಿದ್ದಾರೆ. ಇದು ಬಹಳಷ್ಟು ಮುಖ್ಯವಾಗಿ ಮತ್ತು ಆಕರ್ಷಣೆ ಅಂತ ಹೇಳ್ಬೋದು ಇಲ್ಲಿ ಈ ಸಸ್ಯೋದ್ಯಾನದಲ್ಲಿ.
ಐನಾಪುರದಲ್ಲಿ ಬಹಳಷ್ಟು ಆಕರ್ಷಕವಾದಂಥ ಒಂದು ಗಿಡಗಳನ್ನು ನೆಡಲಾಗಿದೆ. ಅದರಂತೆ ಇಲ್ಲಿ ಒಂದು ಸಂದೇಶವನ್ನು ಸಾರಲಾಗಿದೆ. ಆ ಸಂದೇಶ, ಆ ಮಗು ಸಿಲಿಂಡರ್, ಆಕ್ಸಿಜನ್ ಸಿಲಿಂಡರ್ನ ಇಟ್ಟುಕೊಂಡಿದ್ದಾನೆ ಬೆನ್ನಿಗೆ. ಇದರರ್ಥ ಗಿಡಗಳನ್ನು ನೆಟ್ಟರೆ ಆಮ್ಲಜನಕ ನಮಗೆ ಸಿಗುತ್ತದೆ, ಗಿಡಗಳನ್ನು ನೆಡದಿದ್ದರೆ ಅರಣ್ಯ ನಾಶವಾದರೆ ವಾಯು ಮಾಲಿನ್ಯ ಆಗುತ್ತದೆ ಅನ್ನೋ ಸಂದೇಶ. ಅದಕ್ಕಾಗಿ ಈ ಗಿಡಗಳನ್ನು ಒಂದು ನೆಡುವಂಥ ಒಂದು ಚಿತ್ರವನ್ನು ಇಲ್ಲಿ ಅರಣ್ಯ ಇಲಾಖೆ, ಅಥಣಿ ಅರಣ್ಯ ಇಲಾಖೆ ಮಾಡಿದೆ. ಬಹಳಷ್ಟು ಆಕರ್ಷಕವಾಗಿದೆ. ಇಲ್ಲಿ ಗಿಡಗಳನ್ನು ನೆಟ್ಟರೆ, ಗಿಡಗಳನ್ನು ಕಡಿದರೆ ನಾಳೆ ಜೋಕಾಲಿಯನ್ನು ಆಡಲು ಬರುವುದಿಲ್ಲ ಅನ್ನುವಂಥ ಸಂದೇಶ ಸಾರುವಂಥ ಬೋರ್ಡ್ ಇದೆ. ಜೋಕಾಲಿ ಆಡಬೇಕಾದ್ರೆ ಗಿಡ ಬೇಕು, ಆದರೆ ಇಲ್ಲಿ ಗಿಡಗಳನ್ನು ಕಡಿದಂಥ ವ್ಯಕ್ತಿಯ ಬೋರ್ಡನ್ನು ಹಾಕಲಾಗಿದೆ. ಇದರಿಂದ ಅರಣ್ಯ ನಾಶ ಆದರೆ ಜೋಕಾಲಿ ಆಡಲು ಬರುವುದಿಲ್ಲ ಅನ್ನುವಂಥ ಸಂದೇಶ, ಸಾಮಾಜಿಕ ಕಳಕಳಿ, ಅರಣ್ಯ ಬಗ್ಗೆ ಕಳಕಳಿ ಇರುವಂಥ ಸಂದೇಶವನ್ನು ಸಾರುವಂಥದ್ದು ಬೋರ್ಡ್ ಇದೆ. ನಾನಾ ರೀತಿಯ ಬಹುಭಂಗಿಯ ಒಂದು ಆಸನಗಳನ್ನು ಮಾಡಲು, ವ್ಯಾಯಾಮ ಮಾಡಲು ಇಲ್ಲಿ ಎಲ್ಲ ರೀತಿಯ ಒಂದು ಆಸನ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಇಲ್ಲಿ ಕೂಡ ಬಹು ರೀತಿಯ ಅರಣ್ಯಗಳನ್ನು ಇಲ್ಲಿ ನೆಡಲಾಗಿದೆ. ಬಹಳಷ್ಟು ಸುಂದರವಾದಂಥ ಅರಣ್ಯ ಪ್ರದೇಶವನ್ನು ಮಾಡಿದ್ದಾರೆ ನಿರ್ಮಾಣ. ಬಹಳಷ್ಟು ಸುಂದರವಾಗಿ ಕಾಣುತ್ತದೆ. ಇದಾಗಿಂತೆ ಅನೇಕ ಸಂದೇಶ ಸಾರುವಂಥ ಬೋರ್ಡ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಕ್ರಿಮಿಕೀಟಗಳ ಬಗ್ಗೆ, ಇನ್ನಿತರ ಅನೇಕ ಒಂದು ವಿಶೇಷವಾದಂಥಗಳ ಬಗ್ಗೆ ಮಾಡಿದ್ದಾರೆ.
ಬಹಳಷ್ಟು ಸುಂದರವಾದಂಥ ಅರಣ್ಯ ಪ್ರದೇಶ ನಿರ್ಮಾಣ ಮಾಡಿದ್ದಾರೆ. ಐನಾಪುರ್ ಕಾಗವಾಡ ತಾಲೂಕಿನಲ್ಲಿ ಬರುತ್ತದೆ. ಬಹಳಷ್ಟು ಸುಂದರವಾದ ಹಸಿರೋದ್ಯಾನ, ಸಸ್ಯೋದ್ಯಾನ, ಹಸಿರು ಉದ್ಯಾನ ಆಗಿದೆ. ಇಲ್ಲಿ ಬಹಳ ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ದಾರೆ ಅಥಣಿ ಅರಣ್ಯ ಇಲಾಖೆದವರು. ಇಲ್ಲಿ ಒಂದು ಸಂದೇಶ ಇದೆ. ಇಲ್ಲಿ ಸಂದೇಶ ಏನಿದೆ ಅಂದರೆ, ಕೊಡ್ಲಿ ತೊಗೊಂಡು ಒಬ್ಬ ನಿಂತಿದ್ದಾನೆ ಗಿಡ ಕಡಿಯಲು. ಆದರೆ ಆ ಗಿಡ ನಕ್ಕುತ್ತಾ ಹೇಳ್ತಾ ಇದೆ, ಹಣ್ಣು ನನ್ನ ಹತ್ರ ಇದೆ, ಕಡಿಬೇಡ ಅಂತ ಹೇಳ್ತಾ ಇದೆ. ಆದರೆ ಮಾನವ ಭಾಳ ಆಸೆ, ಇದು ನಿಲ್ಲಬೇಕು ಅನ್ನುವಂಥದ್ದು, ಅರಣ್ಯ ಬೆಳೆಸಬೇಕು ಅನ್ನುವಂಥದ್ದು. ಮಹತ್ವವಾದ ಗಿಡಗಳನ್ನು ಇಲ್ಲಿ ನೆಡಲಾಗಿದೆ. ಬಹಳಷ್ಟು ಸುಂದರವಾಗಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಈ ಅರಣ್ಯ ಪ್ರದೇಶದಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ನಿಮ್ಗೆ ತೋರಿಸ್ತಾ ಇದ್ದೀನಿ, ಈ ಕಂಬ ಸೋಲಾರ್ ಕಂಬ ಇದು. ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿ ಊರು ಜನ, ನಾಗರಿಕರ ಹಿರಿಯರು ಏನಿದ್ದಾರೆ, ಒಂದೊಂದು ದಾನವನ್ನು ಮಾಡಿದ್ದಾರೆ. ಇವ್ರು ನೋಡ್ರಿ, ಮನೋಜ್ ಬೆಳಗ್ಲಿ ಅಂತೇಳಿ ಕೊಡುಗೆ ಕೊಟ್ಟಾರೆ ಒಂದು ಸೋಲಾರ್ ಪ್ಲಾಂಟ್. ಈ ಹಲವಾರು ದಾನವನ್ನು ಕೆಲವೊಂದು ಅರಣ್ಯ ಇಲಾಖೆಗೆ ವಸ್ತುಗಳನ್ನು ನೀಡಿದ್ದಾರೆ, ಸೋಲಾರ್ಗಳನ್ನು ನೀಡಿದ್ದಾರೆ, ಸೋಲಾರ್ ಲೈಟ್ಗಳನ್ನು. ಈ ಸಸ್ಯೋದ್ಯಾನದಲ್ಲಿ ಪರಗೋಲ ಅಂತ ಮಾಡಿದ್ದಾರೆ. ಸಿದ್ದೇಶ್ವರ ಸಸ್ಯೋದ್ಯಾನದಲ್ಲಿ ಪರಗೋಲ ಅಂತಂದ್ರೆ ಈ ಥರ ಒಂದು ಮಾಡಿದ್ದಾರೆ. ಇದನ್ನು ಪರಗೋಲ ಅಂತಾರೆ. ಗೋಳಾಕಾರವಾಗಿದೆ. ಇದರಲ್ಲಿ ನಿಂತರೆ, ಈ ಪರ್ಗೋಲದಲ್ಲಿ ನಿಂತರೆ ಇಡೀ ಅರಣ್ಯ ಪ್ರದೇಶ ಇದರಲ್ಲಿ ಕಾಣುತ್ತದೆ. ಈ ಒಂದು ಕೆರೆ ನಿರ್ಮಾಣ ಮಾಡಿದ್ದಾರೆ. ಈ ಪರ್ಗೋಲ ಮೇಲೆ ನಿಂತರೆ ಇಡೀ ಕೆರೆ ಮತ್ತು ಊರ ದೇವರು ಸಿದ್ದೇಶ್ವರ ದೇವಾಲಯ ಕೂಡ ಕಾಣುತ್ತದೆ. ಕೆರೆ ಇದೆ, ಸಿದ್ದೇಶ್ವರ ದೇವಸ್ಥಾನ ಮಗ್ಗಲಿನಲ್ಲಿನೇ ಇದನ್ನು ಸಸ್ಯವನ್ನು ನಿರ್ಮಾಣ ಮಾಡಿದ್ದಾರೆ, ಸಸ್ಯೋದ್ಯಾನ. ಈ ಪರ್ಗೋಲವನ್ನು ನಿಂತರೆ ಇಡೀ ಅರಣ್ಯ ಪ್ರದೇಶವನ್ನು ನಾವು ನೋಡ್ಬೋದು. ಅಷ್ಟೊಂದು ಸುಂದರವಾಗಿ ಅರಣ್ಯ ಪ್ರದೇಶವನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಕೂಡಲು ವ್ಯವಸ್ಥೆ ಮಾಡಿದ್ದಾರೆ, ಆಸನ ವ್ಯವಸ್ಥೆ.
ಇಲ್ಲಿ ಬಹಳಷ್ಟು ಆಕರ್ಷಣೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗಲು ಈ ಸಸ್ಯೋದ್ಯಾನದಲ್ಲಿ ಸ್ಟೇಜನ್ನು ಮಾಡಿದ್ದಾರೆ. ಈ ಸ್ಟೇಜ್ನಲ್ಲಿ ವಿಶೇಷವಾದಂಥ ಆಸನಗಳನ್ನು ಹಾಕಿದ್ದಾರೆ. ಆಸನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇವು ಆಸನಗಳು ಕಟ್ಟಿಗೆ ರೀತಿಯೇ ಆಸನ ಮಾಡಿದ್ದಾರೆ. ಎಲ್ಲ ಆಸನಗಳು ಕಟ್ಟಿಗೆ ರೀತಿಯೇ ಇದಾವೆ. ಇಲ್ಲಿ ಫಂಕ್ಷನ್ ಅದ ನಡೆದ್ರೆ ಶಿವನ ಮೂರ್ತಿ ಥರ ಮಾಡಿದ್ದಾರೆ ಸ್ಟೇಜ್ ಮೇಲೆ. ಇಲ್ಲಿ ಫಂಕ್ಷನ್ ನಡೆಯಲು ವ್ಯವಸ್ಥೆ ಮಾಡಿದ್ದಾರೆ. ಬಹಳಷ್ಟು ಮನಮೋಹಕವಾದಂಥ ರಸ್ತೆಗಳನ್ನು ಮಾಡ್ಯಾರ. ಸುತ್ತಮುತ್ತಲು ಎಲ್ಲ ಗಿಡಗಳನ್ನು ನೆಟ್ಟಿದ್ದಾರೆ. ಬಹಳಷ್ಟು ಗಿಡಗಳು ಇಲ್ಲಿ ಕಾಣ್ತವೆ. ಬಹಳಷ್ಟು ಸುಂದರವಾದಂಥ ಗಿಡಗಳು ರಸ್ತೆ ಉದ್ದಕ್ಕೂ ನಿರ್ಮಾಣ ಮಾಡಿದ್ದಾರೆ, ಹಾಕಿ ನಡೀತಿದ್ದಾರೆ. ಅರಣ್ಯವನ್ನು ಬೆಳೆಸಬೇಕು, ನಾಡು ಉಳಿಸಬೇಕು ಅನ್ನೋ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಮಕ್ಕಳಿಗೆ ಜೋಕಾಲಿ ತೂಗಲು ಜೋಕಾಲಿಯನ್ನು ಹಾಕಲಾಗಿದೆ ಗಿಡಗಳಿಗೆ. ಇಲ್ಲಿ ಜೋಕಾಲಿ ಹಾಕಲಾಗಿದೆ. ಕೂಡ ಪರ್ಗೋಲವನ್ನು ಮಾಡಿದ್ದಾರೆ. ಈಗಾಗಲೇ ನಿಮ್ಗೊಂದು ತೋರಿಸಿದ್ದೆ ಪರ್ಗೋಲ, ಆದರೆ ಇದು ಒಂಥರ ಗಿಡಗಳಿಂದ ನಿರ್ಮಾಣವಾದಂಥ ಪರ್ಗೋಲ ಥರ ಮಾಡಿದ್ದಾರೆ. ಸುಂದರವಾಗಿದೆ, ಮನಮೋಹಕವಾದಂಥ ಪರ್ಗೋಲ.
ಈ ಪರಗೋಲವನ್ನು ಏನು ಮಾಡಿದ್ದಾರೆ ಅಂದ್ರೆ, ಚಿಕ್ಕ ಮಕ್ಕಳು ಆಟ ಆಡಲು ಬಂದ್ರೆ ಅವ್ರ ಪಾಲಕರಿಗೆ ಕೂಡಲು ವ್ಯವಸ್ಥೆ ಮಾಡಿದ್ದಾರೆ. ಪಾಲಕರು ಮಕ್ಕಳು ಇಲ್ಲಿ ವಿಶ್ರಾಂತಿಯನ್ನು ತಗೋಕೆ ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಭಾಳ ಸುಂದರವಾದಂಥ ಪರಗೋಲವನ್ನು ಇವರು ಮಾಡಿದ್ದಾರೆ. ವಿಭಿನ್ನವಾದಂಥ ಪರಗೋಲ. ನೀವು ಮೇಲೆ ನೋಡ್ರೆ ಫ್ರಂಟ್ಗೆ ಭಾಳಷ್ಟು ಸುಂದರವಾದಂಥದ್ದನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಭಾಳಷ್ಟು ಡಿಸೈನ್ ಮಾಡಿದ್ದಾರೆ, ವಿನ್ಯಾಸ ಮಾಡಿದ್ದಾರೆ. ಭಾಳಷ್ಟು ಸುಂದರವಾದಂಥ ಪರಗೋಲ ಅಂತ ಹೇಳ್ಬೋದು. ದೊಡ್ಡವರಿಗೆ ವ್ಯಾಯಾಮ ಮಾಡಲು ಹೇಳಿದ್ದೆ, ಚಿಕ್ಕ ಮಕ್ಕಳಿಗೆ ಕೂಡ ಆಟವಾಡಲು ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಬಹಳಷ್ಟು ಮಕ್ಕಳಿಗೆ ಆಟವಾಡಲು ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಅಲ್ಲಿ ಅಲ್ಲಿ ಊಟ ಮಾಡ್ತೀವಿ.